ಹಾಯ್ ಹಲೋ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. Welcome to YouTube channel. ಯಾರೆಲ್ಲ ತೇಜ ಭರತ್ ಯೂಟ್ಯೂಬ್ ಚಾನಲ್ ನೋಡ್ತಿದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತು ಅಮ್ಮನೂರಿಗೆ ಹೋಗ್ತಾ ಇದ್ವಿ. ವೈಕುಂಠ ಏಕಾದಶಿ ಪೂಜೆ ಇತ್ತಲ್ವ ದೇವಸ್ಥಾನಕ್ಕೆ ಅಂತ. ವೆಂಕಟರಮಣ ಸ್ವಾಮಿ ದೇವಸ್ಥಾನ ಅಮ್ಮನೂರಲ್ಲೇ ಐತೆ. ಹಂಗಾಗಿ ನಾನು ಭರತ್ ಮತ್ತು ನನ್ನ ಮಗ ಹೊರಟ್ವಿ. ನೋಡಿ, ಇದು ಗುರುವಾರ ಸಂಜೆನೇ ಈ ಥರ ಎಲ್ಲ ದೇವಸ್ಥಾನ ಎಲ್ಲ ನೀಟ್ ಮಾಡಿ ದೇವಸ್ಥಾನಕ್ಕೆ ಲೈಟಿಂಗ್ಸು, ಹೂವಿನ ತೋರಣ ಎಲ್ಲ ಬಿಟ್ಟು ರೆಡಿ ಎಲ್ಲ ಮಾಡಿದರು. ಈ ವಿಡಿಯೋನ ನನಗೆ ಪ್ರತಾಪಣ್ಣ ಮಾಡಿಕೊಟ್ರು, thanks ಅಣ್ಣ. ನಾಳೆ ಬೆಳಗ್ಗೆನೇ ಸ್ಟಾರ್ಟ್ ಆಗುತ್ತೆ ಪೂಜೆ ನಾಲ್ಕೂವರೆಗೇ. ಹಂಗಾಗಿ ಇವತ್ತೆಲ್ಲ ರೆಡಿ ಮಾಡೋರೆ. ದೇವಸ್ಥಾನ ಒಳಗೆಲ್ಲ ನೀಟಾಗಿ ಎಲ್ಲ ರೆಡಿ ಆಗಿತ್ತು. ಇನ್ನೇನಿದ್ರು ಬೆಳಗ್ಗೆಗಿನ್ನ ಮಾಮೂಲಿ ಹೂವೆಲ್ಲ ಮಡಿಸಿ ಪೂ ಅಲಂಕರಿಸಿ ಪೂಜಿಸ್ಬೇಕಷ್ಟೇ ಬೆಳಗ್ಗೆನೆ. ಹಂಗಾಗಿ ಇವತ್ತೇ ಎಲ್ಲ ರೆಡಿ ಮಾಡೋರೆ. ನೋಡಿ, ಇದು ಗುರುವಾರ ಸಂಜೆನೇ ಈ ಥರ ರೆಡಿ ಮಾಡಿದರು. ಇದು ಶುಕ್ರವಾರ ಬೆಳಗ್ಗೆನೆ ನೋಡಿ, ದೇವಸ್ಥಾನಕ್ಕೆ ಹತ್ರ ಎಲ್ಲ ಬಾಗಿಲೆಲ್ಲ ತೊಳೆದು ರಂಗೋಲಿ ಎಲ್ಲ ಹಾಕಿದ್ರು. ನೀಟಾಗೆಲ್ಲ ರೆಡಿ ಆಗಿತ್ತು ದೇವಸ್ಥಾನ. ಬೆಳಗ್ಗೆನೆ ಪೂಜೆ ಸ್ಟಾರ್ಟ್ ಆಗೈತೆ ನೋಡಿ. ವಾಲ್ಗದವರೆಲ್ಲ ಕರೆಸಿದ್ರು. ತುಂಬ ಗ್ರ್ಯಾಂಡಾಗಿತ್ತು ವೈಕುಂಠ ಏಕಾದಶಿ. ನಾನು ಚಿಕ್ಕವಳಿದ್ದಾಗ ವೈಕುಂಠ ಏಕಾದಶಿ ಏನು ಮಾಡ್ತಿರ್ಲಿಲ್ಲ ಇಲ್ಲಿ ನಮ್ಮ ತಾಯಿ ಊರಲ್ಲಿ, ಪೂಜೆ ಮಾಡ್ತಿದ್ರು ಅಷ್ಟೇ. ಇವಾಗ ಆರು ವರ್ಷದಿಂದ ಮಾತ್ರ ತುಂಬ ಗ್ರ್ಯಾಂಡಾಗಿ ನೀಟಾಗಿ ದೇವಸ್ಥಾನ ಎಲ್ಲ ಅಲಂಕರಿಸಿ ವೈಕುಂಠ ಏಕಾದಶಿ ತುಂಬ ಚೆನ್ನಾಗಿ ಮಾಡ್ತಾರೆ ನೋಡಿ. ಅಕ್ಕಪಕ್ಕ ಗ್ರಾಮಸ್ಥರು ಮತ್ತು ನೆಂಟರುಗಳು ಎಲ್ಲ ಬಂದವರೆ ದೇವಸ್ಥಾನಕ್ಕೆ. ನೋಡಿ, ಇದು ಮೆರೆಯ ದೇವರು. ಇದನ್ನು ಹಬ್ಬ ಹುಣ್ಣಿಮೆಲೆಲ್ಲ ಊರಲ್ಲೆಲ್ಲ ಮೆರೆಸ್ತಾರೆ. ಮತ್ತು ಇದು ರಾಮ ದೇವರು ನೋಡಿ. ಇದು ಬ್ರಹ್ಮ. ಈ ಕಡೆ ಒಂದು ಸೈಡ್ ಬ್ರಹ್ಮ, ಒಂದು ಸೈಡ್ ಗಣಪತಿ ಐತೆ. ಮಧ್ಯದಲ್ಲಿ ವೆಂಕಟರಮಣ ಸ್ವಾಮಿ ದೇವಸ್ಥಾನ. ವೈಕುಂಠ ಏಕಾದಶಿ ದಿನ ತುಂಬ ಚೆನ್ನಾಗಿ ಪೂಜೆ ಮಾಡಿದ್ರು ಇವತ್ತು. ನೋಡಿ, ಇದು ಫಸ್ಟ್ ಮೆರೆಯ ದೇವರಿತ್ತು. ಇವಾಗ ಇದನ್ನು ಅಲ್ಲೇ ಇಟ್ಟು ಹೊಸ್ದಾಗಿ ತೋರಿಸಿದ್ನಲ್ಲ ಈಚೆ ಫಸ್ಟು, ಆ ದೇವ್ರನ್ನ ಹಬ್ಬದಲ್ಲೆಲ್ಲ ಪೂಜೆಗೆಲ್ಲ ತೊಗೊಂಡೋಗ್ತಾರೆ ಊರಲ್ಲೆಲ್ಲ. ನೋಡಿ, ಇದೇ ವೆಂಕಟರಮಣ ಸ್ವಾಮಿ ದೇವಸ್ಥಾನ. ಮಧ್ಯದಲ್ಲಿ ತುಂಬ ದೊಡ್ಡ ವಿಗ್ರಹ ಚೆನ್ನಾಗಿ ಮಾಡಿದ್ರು ನೋಡಿ. ಇದು ನೈಟ್ ಹೊತ್ತು ಫೋಟೋ ತೆಗೆದಿದ್ದು, ಚೆನ್ನಾಗೈತೆ, ಈ ಥರ ಇತ್ತು ನೋಡಿ. ಇದೇ ದೇವರು. ಈ ಥರ ಫೈನಲಿ ಈ ಥರ ರೆಡಿ ಮಾಡಿ ಈ ಥರ ಪೂಜೆಗೆಲ್ಲ ಅಲಂಕರಿಸಿದರು. ಸಕ್ಕತ್ತಾಗಿ ಕಾಣಿಸ್ತಿತ್ತು ದೇವರಂತೂ. ತುಂಬ ನಂಗಂತೂ ಇಷ್ಟ ಆಯಿತು. ಪೂಜೆ ಆಗಿರ್ಬೋದು, ಪ್ರತಿಯೊಂದು ನೀಟಾಗಿ ಮಾಡಿಕೊಟ್ರು. ಐನೂರು ಆಗಿರ್ಬೋದು ಮತ್ತು ನಮ್ಮೂರು ಪೂಜಾರಿಗಳಾಗಿರ್ಬೋದು, ಸಖತ್ತಾಗಿ ಪೂಜೆ ಮಾಡಿದ್ರು ನೋಡಿ. ಅಕ್ಕಪಕ್ಕ ಎಲ್ಲೋ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಇಲ್ಲ, ಹಂಗಾಗಿ ನಮ್ಮೂರಿಗೆ ಅಕ್ಕಪಕ್ಕ ಊರು ಗ್ರಾಮಸ್ಥರೆಲ್ಲ ನಮ್ಮೂರಿಗೆ ಬಂದಿದ್ದರು. ನನಗಂತೂ ಸಖತ್ ಖುಷಿ ಆಯಿತು. ಯಾಕಂದರೆ ನಮ್ಮೂರು ವೈಕುಂಠ ಏಕಾದಶಿಗೆ ಒಂದು ಫೇಮಸ್ ಆಯಿತು, ಅಕ್ಕಪಕ್ಕ ಊರುಗಳೆಲ್ಲ ಬರೋ ಹಾಗೆ ಒಂದು ಹೆಸರಾಯಿತು ಅನ್ನೋ ಖುಷಿ ನನಗೂ ತುಂಬ ಇಷ್ಟ ಆಯಿತು.
ಊಟ ಎಲ್ಲ ಕೊಟ್ಟರು, ಊಟ ಎಲ್ಲ ಮಾಡಿಸಿದ್ರು, ಅಡುಗೆ ಎಲ್ಲ, ಉಪ್ಪಿಟ್ಟು, ಪುಳಿಯೋಗರೆ, ಲಾಡು ಎಲ್ಲ ಪ್ರಸಾದ ಬಂದ ಅಂಥ ಭಕ್ತಾದಿಗಳಿಗೆ. ಬೆಳಗ್ಗೆ ನಾಲ್ಕೂವರೆಯಿಂದ ಸಂಜೆ ಎಂಟು ಗಂಟೆ ತನಕನೂ ಇತ್ತು ಪೂಜೆ. ಸಖತ್ತಾಗಿತ್ತು, ಖುಷಿ ಆಯಿತು ನನಗಂತೂ. ಹಾಂ, ನನ್ನ ಮಗಳೂ ಬಂದಿದ್ಲು, ಸ್ಕೂಲಿಂದನೇ ಕರ್ಕೊಬಂದು ಅವಳನ್ನು ಪೂಜೆ ಮಾಡಿಸ್ಕೊಂಡು ಮತ್ತೆ ಸ್ಕೂಲ್ ಹತ್ರ ಬಿಟ್ವಿ. ನನ್ನ ತಂಗಿ, ನಾನು, ನನ್ನ ಕೊನೆ ತಂಗಿ ಎಲ್ಲ ಬಂದಿದ್ವಿ. ಪೂಜೆ ಎಲ್ಲ ಮುಗೀತು. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ಮತ್ತೊಂದು ವೀಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಧನ್ಯವಾದಗಳು. ತುಂಬ ಜನಗಳು ಬಂದಿದ್ದರು ನೋಡಿ, ಸಖತ್ತು ರಶ್ಶು ಇತ್ತು ದೇವಸ್ಥಾನ. ಎಲ್ರಿಗೂ ಧನ್ಯವಾದಗಳು.